ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ನಲವತ್ತ ನಾಲ್ಕನೆಯ ಪದ್ಯ. ಅದು ಹೀಗಿದೆ. ಸಾಸಿರ ಪೊಂಗೈದುಂ ಚೀಕಾಸಡಮೆಂದೊಂದು ಲಕ್ಕ ಗೈವದಿದರ್ಕಂ ಮಾಸರಂ ಉಡಲೆಂದಧಿಕ ವಿಳಾಸಿದಂ ಉಡಲಿಕ್ಕಿ ನೆರೆಯ ಬಿಯಮಂ ಮೆರೆದಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಸಾಸಿರ ಪೂಗೈದುಂ ಚಿ ಕಾಸಟಮಿದ ಕಾಸಟಂ ಎಂದು ಒಂದೊಂದು ಲಕ್ಕ ಗೈವ ಲಕ್ಕ ಗೈಯುವುದು ಇದರ್ಕಂ ಮಾಸರಂ ಉಡಲೆಂದು ಅಧಿಕ ವಿಳಾಸದಿಂ ಉಡಲಿಕ್ಕಿ ನೆರೆಯೇ ಬಿಯಮಂ ಮೆರೆದಂ. ಸಾಸಿರ ಪೊಂಗೈದುಂ ಸಾವಿರ ಹೊನ್ನನ್ನು ಖರ್ಚು ಮಾಡಿ, ಚಿ ಕಾಸಡಮೆಂದೊಂದು, ಚಿ ಕಾಸಟ, ಕಾಸಟ ಅಂದರೆ ಹತ್ತಿಯ ಬಟ್ಟೆ ಎಂದು ಒಂದೊಂದು ಲೆಕ್ಕ ಗೈಯುವುದು ಇದರ್ಕಂ. ಸಾವಿರ ಹೊನ್ನು ಅಂತ ಖರ್ಚು ಮಾಡಿ ಆಮೇಲೆ ಹತ್ತಿಯ ಬಟ್ಟೆ ಅಂತ ಗೊತ್ತಾದಾಗ ಒಂದೊಂದಕ್ಕೂ ಲೆಕ್ಕ ಗೈಯುವುದಕ್ಕಂ, ಒಂದೊಂದಕ್ಕೂ ಇದಕ್ಕೆ ಲಕ್ಷ ಖರ್ಚು ಮಾಡ್ತೇನೆ, ಲಕ್ಷ ಹೊನ್ನನ್ನು ಕೊಡ್ತೇನೆ ಅಂತ ಹೇಳಿದ ಹಾಗೆ ಮಾಸರಂ ಉಡಲೆಂದು ಸುಂದರವಾಗಿ ಉಡಲೆಂದು ಅಧಿಕ ವಿಳಾಸ ಉಡಲಿಕ್ಕಿ ನೆರೆಯ ಬಿಯಂ ಮೆರೆದನು. ಹಾಗಾಗಿ ಅಲ್ಲಿ ಬಂದವರಿಗೆಲ್ಲ ತುಂಬ ವೈಭವದಿಂದ ಉಡಲಿಕ್ಕಿ ನೆರೆಯ ಬಿಯಂ ಮೆರೆದನು. ಅಂದರೆ ಕೈ ತುಂಬ ಖರ್ಚು ಮಾಡಿದ. ಸಾಸಿರ ಪೂ ಪೊಂಗೈದು ಚೀ ಕಾಸಡಮದು ಚೀ ಕಾಸಡಂ ಎಂದೊಂದು ಲಕ್ಕಂ ಗೈಯುವುದು ಗೈಯುವುದು ಇದರ್ಕಂ. ಅಂದರೆ ಸಾವಿರ ಹೊನ್ನನ್ನು ಖರ್ಚು ಮಾಡಿಯೂ ಕೂಡ ಚೀ ಕಾಸಟ ಮೆದು ಒಂದು, ಇದು ಕೇವಲ ಒಂದು ಹತ್ತಿಯ ಬಟ್ಟೆ ಎನ್ನುವ ಹಾಗೆ ತಿಳಿದು ಲಕ್ಷ ಲಕ್ಷ ಹೊನ್ನನ್ನು ವ್ಯಯ ಮಾಡಿದ. ಹಾಗೆ ವ್ಯಯ ಮಾಡಿ ಉಡಲೆಂದು ಮಾಸರಂ ಅಧಿಕ ವಿಳಾಸದ ಮುಡಲಿಕ್ಕಿ ನೆರೆಯ ಮೆರೆದ. ಅಂದರೆ ಲಕ್ಷಗಟ್ಟಲೆ ಹೊನ್ನನ್ನು ಖರ್ಚು ಮಾಡಿ ಉಡುವುದಕ್ಕೆ ತನ್ನ ಸಂಪತ್ತನ್ನು ವೆಚ್ಚ ಮಾಡಿದ. ಅಂದರೆ ಆತನಲ್ಲಿ ಎಷ್ಟು ಸಂಪತ್ತಿತ್ತು ಅಂತಂದರೆ ಚಿನ್ನದ ಸಾವಿರ ಸಾವಿರ ಹೊನ್ನುಗಳನ್ನು ಆತ ಹತ್ತಿಯ ಬಟ್ಟೆ ಎನ್ನುವ ಹಾಗೆ ತಿಳಿದು ಚೆಲ್ಲಿದ ಎನ್ನುವುದು ಇದರ ಒಟ್ಟು ಭಾವ.